ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಈ ಹನ್ನೊಂದು ಜಿಲ್ಲೆಗಳಿಗೆ ಮೊದಲನೇದಾಗಿ ಜಮಾ ಪ್ರಾರಂಭವಾಗ್ತಾ ಇದೆ. ಹೌದು, ಸತತವಾಗಿ ಎಂಟು ಸಾವಿರ ದುಡ್ಡು ನಿಮಗೆ ಬರಬೇಕಾಗಿರ್ತಕ್ಕಂಥದ್ದು. ಹೌದು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಹಾಗೆ ಇಪ್ಪತ್ತೆರಡು ಹಾಗೂ ಇಪ್ಪತ್ತೈದು, ಟೋಟಲ್ ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಸೊ ಈ ಒಂದು ಮೂರು ಅಥವಾ ನಾಲ್ಕು ಕಂತುಗಳಾದರೂ ಈಗ ಸದ್ಯದಲ್ಲಿ ಬಿಡುಗಡೆ ಮಾಡಬೇಕನ್ನುವಂತಹ ನಿಟ್ಟಿನಲ್ಲಿ ಸರ್ಕಾರ ಒಂದು ಗಮನ ಸೆಳೆದಿದೆ ಅಂತ ಹೇಳ್ಬೋದು. ಸತತವಾಗಿ ರಿಲೀಸ್ ಮಾಡಬೇಕಾಗಿದೆ. ಹೌದು, ಈಗಾಗಲೇ ಮತ್ತೆ ಇನ್ನೊಂದು ಕಂತು ಪೆಂಡಿಂಗ್ ಉಳಿದಿದ್ರೆ ಮತ್ತೆ ಸರ್ಕಾರದ ಮೇಲೆ ಹೊರೆ ಬೀಳುತ್ತೆ. ಹೀಗಾಗಿ ಎರಡರಿಂದ ಮೂರು ಕಂತುಗಳನ್ನಾದರೂ ನಾವು ಕ್ಲಿಯರ್ ಮಾಡ್ತೀವಿ ಎನ್ನುವಂತಹ ಆಶ್ವಾಸನೆಯನ್ನ ಇಲ್ಲಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಈಗ ಇಪ್ಪತ್ತ್ಮೂರನೇ ಕಂತಿನ ಹಣ ದಸರಾ ಹಬ್ಬಕ್ಕೂ ಕೂಡ ಬರುತ್ತೆ ಎನ್ನುವಂತಹ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಬನ್ನಿ, ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಸೊ ಈ ಎಲ್ಲ ಕಂತುಗಳನ್ನು ಯಾವಾಗಿನಿಂದ ಜಮಾ ಮಾಡ್ತಾ ಇದ್ದಾರೆ, ಇಷ್ಟೊಂದು ಡಿಲೇ ಆಗಿರೋದು ಯಾಕೆ, ಮತ್ತು ಇನ್ಮೇಲಿಂದ ಸರಿಯಾಗಿ ಜಮಾ ಮಾಡ್ತಾರಾ, ಸತತವಾಗಿ ರಿಲೀಸ್ ಮಾಡಿ ಕ್ಲಿಯರ್ ಮಾಡ್ತಾರಾ, ಸೊ ಹೀಗೆಲ್ಲವೂ ಕೂಡ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂತಹ ನಾನು ಪ್ರಯತ್ನವನ್ನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಓಕೆನಾ? ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣದಲ್ಲಿ ಈಗ ನಾಲ್ಕು ಕಂತುಗಳು ಟೋಟಲಿ ಪೆಂಡಿಂಗ್ ಉಳಿದಿದ್ದಾವೆ. ಇದರ ಪೈಕಿ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗ್ತಾ ಇದ್ದು, ಈಗಾಗಲೇ ರಿಲೀಸ್ ಆದ ತಕ್ಷಣವೇ ಈ ಮೊದಲು ಹನ್ನೊಂದು ಜಿಲ್ಲೆಗಳಿಗಾದರೂ ಬಿಡುಗಡೆ ಆಗ್ತಾ ಇದೆ. ಮೊದಲು ಹನ್ನೊಂದು ಜಿಲ್ಲೆಗಳಿಗೆ ಜಮಾ ಪ್ರಾರಂಭವಾಗ್ತಾ ಇದೆ. ಸೊ ಹಾಗಾದರೆ ಬನ್ನಿ, ಹನ್ನೊಂದು ಜಿಲ್ಲೆಗಳು ಯಾವುವು ಅದೆಲ್ಲವೂ ಕೂಡ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲು ಈ ಹನ್ನೊಂದು ಜಿಲ್ಲೆಗಳನ್ನ ಹೇಳ್ಬಿಡ್ತೀನಿ, ಕ್ಲಿಯರಿಟಿ ಪಡ್ಕೊಂಡ್ಬಿಡಿ, ಯಾಕಂದ್ರೆ ಅದಕ್ಕೋಸ್ಕರ ಬಹಳಷ್ಟು ಫಲಾನುಭವಿಗಳು ಕಾಯ್ತಾ ಇರ್ತಾರೆ. ಮೊದಲನೇದಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೆ ಜಮಾ ಆಗತ್ತೆ. ಹೌದು, ಈ ಎರಡು ಜಿಲ್ಲೆಗಳು ಮುಖ್ಯವಾಗಿ ಜಮಾ ಆಗತ್ತೆ. ಯಾಕಂದ್ರೆ ಬಿಡುಗಡೆ ಆದ ತಕ್ಷಣವೇ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ ತಾಲೂಕು ಪಂಚಾಯಿತಿಗಳಿಗೆ ಜಮಾ ಆಗತ್ತೆ. ತದನಂತರ ಈ ಅಷ್ಟು ಜಮಾ ಆದ ತಕ್ಷಣವೇ ಉಳಿದಂತಹ ಬೆಂಗಳೂರು ಬೆಳಗಾವಿ ಆಗಿರಲಿ, ವಿಜಯನಗರ ಆಗಿರಲಿ, ಧಾರವಾಡ ಆಗಿರಲಿ, ಯಾದಗಿರಿ ಆಗಿರಲಿ, ಉತ್ತರ ಕನ್ನಡ ಆಗಿರಲಿ, ದಕ್ಷಿಣ ಕನ್ನಡ ಆಗಿರಲಿ, ದಾವಣಗೆರೆ ಆಗಿರಲಿ, ಉಡುಪಿ ಆಗಿರಲಿ, ತುಮಕೂರು ಆಗಿರಲಿ, ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ದುಡ್ಡು ಜಮಾ ಆಗುವಂಥದ್ದೇ. ಸೊ ಈ ಒಂದು ಜಿಲ್ಲೆಗಳಿಗೂ ಕೂಡ ದುಡ್ಡು ಜಮಾ ಆಗತ್ತೆ. ಹಾಗೆ ಇನ್ನೂ ಹಲವಾರು ಜಿಲ್ಲೆಗಳಿಗೂ ಕೂಡ ಬರಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಯಾರು ಕೂಡ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ಎರಡು ಕಂತುಗಳಾದರೂ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಅದು ಹೇಗೆಂದರೆ, ಈಗಾಗಲೇ ಐದು ಸಾವಿರ ಕೋಟಿ ದುಡ್ಡು ಬಡ ಬರ್ತಾ ಇದೆ. ಅದರಲ್ಲಿ ಈಗ ಎರಡು ಸಾವಿರದ ಐದುನೂರು ಕೋಟಿ ಹಣ ರಿಲೀಸ್ ಆಗಿ ಗ್ರಾಮ ಪಂಚಾಯಿತಿಗಳು ಹೋಗಿ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದು ಈಗಾಗಲೂ ಕೂಡ ಟ್ರಯಲ್ ಮಾಡಲಾಗ್ತಾ ಇದೆ. ಸೊ ಟ್ರಯಲ್ ಕೂಡ ಮಾಡಿದ್ದಾರೆ. ಎರಡು ಎರಡು ಯಾರು ಕೂಡ ಒಂದು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ದುಡ್ಡು ಬರುವಂಥದ್ದು. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ, ನಿಮ್ಮ ನಿಮ್ಮ ಖಾತೆಗಳಿಗೆ ಈ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ. ಹಾಗಾದರೆ ಈ ಎರಡು ಸಾವಿರ ಮತ್ತು ಎರಡು ಸಾವಿರ ಹೇಗೆ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ, ಅದೇ ರೀತಿಯಾಗಿ ಇನ್ನೂ ಎರಡು ಸಾವಿರ ಮತ್ತು ಎರಡು ಸಾವಿರ ಟೋಟಲ್ ಎಂಟು ಎಂಟು ಸಾವಿರ ಬರಬೇಕಾಗಿದೆ. ನಾಲ್ಕು ಸಾವಿರ ಈಗ ಬಂದರೆ ಇನ್ನು ನಾಲ್ಕು ಸಾವಿರ ದಸರಾ ಹಬ್ಬಕ್ಕೆ ಬರುತ್ತೆ ಅನ್ನುವಂತಹ ಮಾಹಿತಿ ನಮಗೆ ದೊರಕಿರ್ತಕ್ಕಂಥದ್ದು. ಈ ಅಧಿಕೃತ ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸದ್ಯಕ್ಕೆ ಇಪ್ಪತ್ತೆರಡನೇ ಕಂತಿನ ಹಣ ಹೇಳಿದಿನಲ್ವ, ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಜಮಾ ಆಗತ್ತೆ ಅನ್ನುವಂತಹ ಮಾಹಿತಿ ಇಲ್ಲಿ ದೊರಕಿದೆ. ಸೊ ಯಾರ್ಯಾರು ಈಗಾಗಲೇ ಇಪ್ಪತ್ತೆರಡನೇ ಕಂತು ಮತ್ತು ಇಪ್ಪತ್ತ್ಮೂರನೇ ಕಂತಿಗಾಗಿ ಎರಡು ಕಂತುಗಳಾದರೂ ಬರುತ್ತೆ ಅಂತ ಕಾಯ್ತಾ ಇದ್ರಿ, ಸೊ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ, ನಿಮ್ಮ ದುಡ್ಡು ನಿಮಗೆ ಬಂದೇ ಬರುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚಾಲ್ತಿಯಲ್ಲಿ ಇಟ್ಕೊಳ್ಳಿ. ಸೊ ನಿಮ್ಮ ಇ ಕೆ ವೈ ಸಿ ಆಗಿರಲಿಲ್ಲ ಅಂದರೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ. ರೇಷನ್ ಕಾರ್ಡ್ನಲ್ಲಿ ಯಾವುದೇ ತೊಂದರೆ ಆಗಿದ್ದರೆ ಅದನ್ನು ಸರಿಪಡಿಸ್ಕೊಳ್ಳಿ. ಸೊ ಡೆಫಿನೆಟ್ಲಿ ನೀವು ಎಲಿಜಿಬಲ್ ಇದ್ದರೆ ನಿಮ್ಮ ಖಾತೆಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಇನ್ನು ವಿಷಯ ಇನ್ನೊಂದು ಇದೆ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ. ಇನ್ನು ಬೈಕ್ ಇದ್ದವರಿಗೆ, ಕಾರ್ ಇದ್ದವರಿಗೆ ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳು ಲಭ್ಯವಾಗ್ತಾ ಇದ್ದು, ಇಲ್ಲಿ ಕೂಡ ರಾಜ್ಯ ಸರ್ಕಾರ ಬಹಳ ಮಹತ್ವದ ಒಂದು ಹೆಜ್ಜೆಯನ್ನ ಇಟ್ಟಿದೆ ಅಂತ ಹೇಳ್ಬೋದು. ತ್ರಿಬಲ್ ರೈಡಿಂಗ್, ಹೌದು, ಮೂರು ಜನ ಕುಂತ್ಕೊಂಡು ರೈಡಿಂಗ್ ಅನ್ನ ಮಾಡ್ತಿರ್ತೀರಿ, ನಿಮಗೆ ಒಂದು ಸಾವಿರದವರೆಗೂ ಕೂಡ ದಂಡ ಬೀಳುತ್ತೆ ಅನ್ನುವಂತಹ ಮಾಹಿತಿ ಹೇಳಲಾಗ್ತಾ ಇದೆ. ಈಗ ಮತ್ತೆ ಸ್ಟ್ರಿಕ್ ಮಾಡ್ತಾ ಇದ್ದಾರೆ ಪೊಲೀಸ್ ಇಲಾಖೆ ವತಿಯಿಂದ. ಮತ್ತೆ ಬಂದಿರತಕ್ಕಂತಹ ಅಧಿಕೃತ ಮಾಹಿತಿ ಇದು. ಓವರ್ ಸ್ಪೀಡ್ ಕಾರ್ ಅಂದರೆ ಕಾರ್ಗಳನ್ನು ಓವರ್ ಸ್ಪೀಡಾಗಿ ಓಡಿಸೋದಾಗಿರಲಿ, ಬೈಕನ್ನು ಓವರ್ ಸ್ಪೀಡಾಗಿ ಓಡಿಸೋದಾಗಿರಲಿ, ಇಂಥವ್ರಿಗೂ ಕೂಡ ಒಂದು ಸಾವಿರದಿಂದ ಹತ್ತು ಸಾವಿರವರೆಗೂ ಕೂಡ ದಂಡ ಬೀಳುತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಇನ್ನು ಸಿಗ್ನಲ್ ಜಂಪ್ ಮಾಡ್ತಾರಲ್ವ, ಗೊತ್ತಿದೆ ಅಲ್ವಾ ಸಿಗ್ನಲ್ ಜಂಪ್ ಮಾಡೋದು, ಅಲ್ಲಿ ಕೂಡ ಐದು ಸಾವಿರ ದಂಡ ಬೀಳುತ್ತೆ. ಇನ್ನು ರೇಸಿಂಗ್ ಮತ್ತು ರೈಡಿಂಗ್ ಯಾರಾದರೂ ಮಾಡ್ತಾ ಇದ್ದರೆ ಅವರಿಗೆ ಐದು ಸಾವಿರ ದಂಡ ಬೀಳುತ್ತೆ. ರೇಸ್ ಅಂತ ಹೇಳ್ಬಿಟ್ಟು ನೀವು ಬೈಕ್ಗಳನ್ನ ಸ್ಪೀಡಾಗಿ ಓಡಿಸೋದಾಗಿರಲಿ, ರೋಡ್ಗಳ ಮೇಲೆ ಗಲಾಟೆ ಮಾಡೋದಾಗಿರಲಿ, ಈ ರೀತಿ ಮಾಡೋದಿದ್ರೆ ಐದು ಸಾವಿರ ದಂಡ ಬೀಳುತ್ತೆ. ಆಂಬುಲೆನ್ಸ್ಗಳಿಗೆ ಆ್ಯಂಬುಲೆನ್ಸ್ಗಳಿಗೆ ದಾರಿ ಬಿಡದೆ ಕಾಡಿಸದೇ ಇದ್ದರೆ ನಿಮಗೆ ಐದು ಸಾವಿರ ದಂಡ ಬೀಳುತ್ತೆ. ಯಾರು ಕಾಡಿಸ್ತೀರಿ ನೋಡಿ ಅವರಿಗೆ ಐದು ಸಾವಿರ ದಂಡ ಬೀಳುತ್ತೆ. ಇನ್ನು ಫುಟ್ಪಾತ್ ಮೇಲೆ ರೈಡಿಂಗ್ ಮಾಡಿದ್ರೆ ನಿಮಗೆ ಒಂದು ಸಾವಿರ ದಂಡ. ಇನ್ನು ರಾಂಗ್ ಸೈಡ್ ರೈಡಿಂಗ್ ಮಾಡಿದ್ರು ಸಹಿತ ಐದು ಸಾವಿರ ದಂಡ. ರಾಂಗ್ ಸೈಡ್ ಅಂದರೆ ಯಾವ ಕಡೆನೋ ದಿಕ್ಕು ಇರುತ್ತೆ, ನೀವು ಮತ್ತೊಂದು ಕಡೆ ದಿಕ್ಕಲ್ಲಿ ಸಾಕ್ತಾ ಇರ್ತೀರಿ, ಹಾಗಾಗಿ ನಿಮಗೆ ದಂಡ ಬೀಳುತ್ತೆ ಐದು ಸಾವಿರ. ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸ್ಗೂ ಕೂಡ ಹತ್ತು ಸಾವಿರದವರೆಗೂ ಕೂಡ ದಂಡ ಬೀಳ್ಬೋದು, ಬೈಕನ್ನು ಸೀಸ್ ಮಾಡಬಹುದು. ಸೊ ಇದು ನಿಮ್ಮ ಗಮನದಲ್ಲಿರಲಿ. ಸೊ ಯಾರ್ಯಾರು ನೀವು ಬೈಕ್ಗಳನ್ನು ಕಾರ್ಗಳನ್ನು ಓಡಾಡಿಸ್ತಿರ್ತೀರಿ, ಆಲ್ಮೋಸ್ಟ್ ಬೈಕ್ ಅಂತೂ ಎಲ್ಲರೂ ಕೂಡ ಓಡಾಡಿಸ್ತಾರೆ, ಒಂದು ಸ್ವಲ್ಪ ಗಮನದಲ್ಲಿಟ್ಕೊಂಡು ಓಡಾಡಿಸಿ. ಇದು ನಿಮಗಷ್ಟೇ ಅಲ್ಲ, ಮುಂದಿನಂಥವ್ರಿಗೂ ಮುಂದೆ ಬರುವವರೆಗೂ ಕೂಡ ಒಂದು ಎಚ್ಚರಿಕೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಬೇಡ, ಅವರಿಂದ ನಿಮಗೂ ಪ್ರಾಬ್ಲಮ್ ಬೇಡ. ಸೊ ಎಲ್ಲರೂ ಕೂಡ ಸರಿಯಾಗಿ ನೋಡಿಕೊಂಡು ಬೈಕ್ ಆಗಲಿ ಕಾರ್ಗಳನ್ನಾಗಲಿ ವಾಹನಗಳನ್ನು ಒಟ್ಟಾರೆಯಾಗಿ ಓಡಾಡಿಸಿ ಅಂತ ನಮ್ಮ ಮನವಿ ನಿಮ್ಮ ಹತ್ರ ಇರುತ್ತೆ. ಸೊ ಸರ್ಕಾರ ಅಂತೂ ಇಷ್ಟು ಸೂಚನೆಯನ್ನು ಕೊಟ್ಟಿದೆ. ಸೊ ಇದರ ಮೇಲೆ ನಿಮಗೆ ಬಿಟ್ಟಿದ್ದು ಏನು ಮಾಡ್ತೀರಾ ಏನು ಬಿಡೋದು ಅಂತ. ಆದಷ್ಟು ಸ್ಲೋ ಆಗಿ ಸರಿಯಾಗಿ ಬೈಕ್ ಕಾರ್ಗಳನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಈ ಒಂದು ವಿಷಯವನ್ನು ಕೂಡ ನಿಮಗೆ ತಿಳಿಸಬೇಕಾಗಿತ್ತು, ನಾನು ತಿಳಿಸಿದ್ದೀನಿ. ಅರ್ಥ ಆಗಿದ್ದರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.